Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಊರಿಗೆ ಬಂದಿದ್ನಲ್ವ, ಸೊ ಅದಕ್ಕೋಸ್ಕರ ಮನೆಯಲ್ಲಿ ತುಂಬಾ ಹೂಗಳಿದ್ದು ಅದನ್ನು ಒಣಸಿಟ್ಟಿದ್ರು. ಸೊ ಆ ಹೂವಿಂದ ನಾನು ಸಾಂಬ್ರಾಣಿ ಬತ್ತಿನ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಸಹ ಈ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಸಿಗಲಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಈ ಥರದ್ರಲ್ಲಿ ಸಾಂಬ್ರಾಣಿ ಬತ್ತಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ಕಫ ಸಮಸ್ಯೆ ಆಗಿರ್ಬೋದು, ಅದೆಲ್ಲದೂ ಸಹ ಕಡಿಮೆ ಆಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಒಳ್ಳೆಯ ಘಮ ಬರ್ತಿರತ್ತೆ, ನ್ಯಾಚುರಲ್ ಆಗಿರತ್ತೆ, ಯಾವುದೇ ರೀತಿಯ ಕೆಮಿಕಲ್ನ ಯೂಸ್ ಮಾಡಿರಲ್ಲ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗತ್ತೆ ಅವರೆಲ್ಲರೂ ಸಹ ಒಂದು ಲೈಕನ್ನು ಕೊಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಎಲ್ರಿಗೂ ಸಹ ಶೇರ್ ಮಾಡಿ.
ಸೊ ಈ ಥರ ಹೂಗಳನ್ನೆಲ್ಲ ಒಣಗಿಸಿ ಇಟ್ಕೊಂಡಿರ್ಬೇಕು.
Let's start the video. ನೋಡಿ, ಇಲ್ಲಿ ನಮ್ಮ ಮನೇಲಿ ಒಂದು ಹದಿನೈದು ದಿನದ ಹಿಂದೆ ಸತ್ಯನಾರಾಯಣ ಪೂಜೆ ಆಗಿತ್ತಲ್ವ, ಸೊ ಆವಾಗ ತುಂಬ ಹೂವು ತಂದಿದ್ವಿ.
ನಮ್ಮ ಮನೇಲಿ ಬೇಜಾನ್ ಹೂ ಒಣಗಿಸಿಟ್ಟಿದ್ದಾರೆ ಇಲ್ಲಿ ನೋಡಿ. ಮೊನ್ನೆ ಸತ್ಯನಾರಾಯಣ ಪೂಜೆ ಆಯ್ತಲ್ಲ, ಅದರದ್ದು ಪೂರ್ತಿ ಹೂವನ್ನು ಒಣಗಿಸಿಟ್ಟಿದ್ದಾರೆ.
ಆ ಹೂವನ್ನೆಲ್ಲ ಒಣಸಿ ಇಟ್ಟಿದ್ದಾರೆ.
ಸೊ ಸಾಂಬ್ರಾಣಿ ಮಾಡೋದಕ್ಕೆ ಅಂತ ಹೇಳಿ ನಾನಿಷ್ಟು ಇದ್ರದ್ದು ಏನ ಇದು ಇರುತ್ತಲ್ವ, ಸೊ ಈ ಥರದ್ದು, ಸೊ ಅದನ್ನೆಲ್ಲ ತೆಗೆದು ಇಷ್ಟು ಹೂವನ್ನು ಇಟ್ಟಿದ್ದೀನಿ.
ನಾನು ಅದರಲ್ಲಿ ಸ್ವಲ್ಪ ಹೂವನ್ನು ತಗೊಂಡು ಅದ್ರ ದಳನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದರದ್ದು ಏನು ತೊಟ್ಟಿನ ಭಾಗ ಏನಿದೆ ಸೊ ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿಕೊಂಡು ಬರೀ ಹೂವಿನ ದಳ ಏನಿರತ್ತೆ ಅದನ್ನು ಮಾತ್ರ ನಾನಿಲ್ಲಿ ಇಟ್ಕೊಂಡಿದ್ದೀನಿ.
ಇವಾಗ ಹೇಗೆ ಮಾಡೋದು, ಏನೇನು ಹಾಕಬೇಕು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ.
ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಮಿಕ್ಸಿ ಜಾರನ್ನೇ ತೊಗೊಂಡಿದ್ದೀನಿ, ಯಾಕಂದರೆ ಸುಮಾರು ಹೂವು ಇತ್ತಲ್ವ, ಸೊ ಅದಕ್ಕೋಸ್ಕರ. ಇದರಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರರಷ್ಟು ಸಾಂಬ್ರಾಣಿ ಬತ್ತಿಯನ್ನು ಮಾಡ್ಕೊಳ್ಬೋದು ನೀವು ಇಷ್ಟು ಹೂವನ್ನು ತಗೊಂಡ್ರೆ. ಸೊ ಇದಿಷ್ಟನ್ನು ಸಹ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಹೂವನ್ನು ಹಾಕೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ. ಇದಕ್ಕೆ ನಾನು ಕರ್ಪೂರನ ಹಾಕ್ಕೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಕರ್ಪೂರ. ಇದಕ್ಕೆ ಸಾಂಬ್ರಾಣಿ ಸಿಗತ್ತೆ ನೋಡಿ ಅಂತ ಹೇಳಿದ್ರೆ ಅಂಗಡಿನಲ್ಲಿ ಒಂಥರ ಮರಳು ಮರಳಾಗಿರತ್ತೆ. ಸೊ ಆ ಥರದ್ದು ಸಾಂಬ್ರಾಣಿನ ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಆರರಿಂದ ಏಳರಷ್ಟು ಏಲಕ್ಕಿ, ಆರರಿಂದ ಏಳರಷ್ಟು ಲವಂಗ, ಇದಿಷ್ಟನ್ನು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ, ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಒಂದು ಚಮಚದಷ್ಟು ಗೋಮೂತ್ರನ ಆ್ಯಡ್ ಮಾಡ್ತಾಯಿದ್ದೀನಿ ಆ್ಯಂಡ್ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ತುಪ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ರು, ಹಾಗಾಗಿ ತುಂಬ ಗಟ್ಟಿಯಾಗ್ಬಿಟ್ಟಿತ್ತು. ನಾವಿಲ್ಲಿ ಗೋಮೂತ್ರನ ಯೂಸ್ ಮಾಡೋದ್ರಿಂದ ನಮ್ಮ ಮನೆಯ ಪರಿಸರ ಏನಿರತ್ತೆ ಸೊ ಅದು ತುಂಬಾ ನಮಗೆ ತುಂಬ ಒಳ್ಳೇದು ಅನ್ನಿಸ್ತಾ ಇರತ್ತೆ ಆ್ಯಂಡ್ ಪಾಸಿಟಿವ್ ವೈಬ್ ಇರತ್ತೆ. ಹಿಂದಿನ ಕಾಲದಲ್ಲೆಲ್ಲ ಗೋಮೂತ್ರನ ಮನೆಗೆಲ್ಲ ಹಾಕ್ತಾಯಿದ್ರು, ಬಟ್ ಇವಾಗ ಹಾಕೋದಿಲ್ಲ. ಈ ಥರ ನೀವು ಮಾಡೋದ್ರಿಂದ ನಿಮ್ಮ ಹೆಲ್ತ್ ಸಹ ಇಂಪ್ರೂವ್ ಆಗುತ್ತೆ, ಹೆಲ್ತ್ ಕಂಡೀಷನ್ ಸಹ ಇಂಪ್ರೂವ್ ಆಗುತ್ತೆ, ಹಾಗೆ ನಿಮ್ಮ ಮನೆಯಲ್ಲೂ ಒಂದು ಸಾತ್ವಿಕ ಭಾವನೆ ಬರ್ತಾ ಇರತ್ತೆ. ಸೊ ಈ ಥರ ತುಪ್ಪನ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಫಸ್ಟಿಗೆ ಯಾವುದೇ ರೀತಿಯ ನೀರನ್ನು ಈ ಮೂಮೆಂಟಲ್ಲಿ ಆ್ಯಡ್ ಮಾಡಬಾರ್ದು. ಅದೇ ನಾನು ಆವಾಗಲೇ ಹೇಳ್ದಂಗೆ ಆ ತುಪ್ಪ ತುಂಬ ಗಟ್ಟಿ ಇತ್ತು, ಸೊ ಅದಕ್ಕೋಸ್ಕರ ನಾನು ಅದನ್ನಷ್ಟು ಪ್ರೆಸ್ ಮಾಡಿ ಕಲಿಸ್ತಾ ಇದ್ದೀನಿ. ನೀರು ನೀರಾಗಿದ್ದರೆ ಏನೂ ಸಹ ಪ್ರಾಬ್ಲಮ್ ಆಗಲ್ಲ.
ಈಗ ನೋಡಿ, ತುಪ್ಪನ ಮತ್ತು ಈ ಹೂವನ್ನೆಲ್ಲ ಏನು ರುಬ್ಕೊಂಡು ಬಂದಿದ್ನಲ್ವ, ಸೊ ಅದೆಲ್ಲದೂ ಸಹ ಕ್ಲೀನಾಗಿ ಮಿಕ್ಸ್ ಆಗಿದೆ. ನಿಮಗದು ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿರತ್ತೆ. ತುಪ್ಪ ಹಾಕಿದ ಮೇಲೆ ಅದ್ರ ಘಮನೇ ಚೇಂಜ್ ಆಗತ್ತೆ, ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇರತ್ತೆ. ಇವಾಗ ಹೋಮ ಎಲ್ಲ ಮಾಡಿದಾಗ ಯಾವ ಥರ ಫ್ಲೇವರ್ ಬರ್ತಿರತ್ತಲ್ಲ ಆ ಥರ ಸ್ಮೆಲ್ ಬರ್ತಾ ಇರತ್ತೆ. ಇದಕ್ಕೆ ನಾನು ಆ ಮಿಕ್ಸಿ ಏನು ರುಬ್ಕೊಂಡು ಬಂದಿದ್ದೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಟ್ಟಿದ್ದೆ, ಆ ನೀರನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅಡಿಷ್ನಲ್ ಆಗಿ ನಾನು ಬೇರೆ ನೀರನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಇದು ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ನಾನು ಕ್ಲೀನಾಗಿ ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಹದ ಬರೋವರೆಗೂ ನಾನು ಇದನ್ನು ಕಲಸಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಅದನ್ನು ಕ್ಲೀನಾಗಿ ಇವಾಗ ನೀವು ಸಾಂಬ್ರಾಣಿ ಬತ್ತಿ ಅಂಗಡಿನಲ್ಲಿ ತಂದಿರೋದು ಏನು ನೋಡಿರ್ತೀರ ಅಲ್ವಾ, ಸೊ ಆ ಥರದ್ರಲ್ಲಿ ಇದನ್ನು ನಾವು ಆ ಶೇಪಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಹಿಟ್ಟು ಎಷ್ಟಿದೆ ಸೊ ಅಷ್ಟರವರೆಗೂ ನಾವು ಆ ಥರ ಶೇಪಲ್ಲಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅಷ್ಟು ಹೂವಿಂದ ಇಷ್ಟು ಸಾಂಬ್ರಾಣಿ ಬತ್ತಿಗಳಾಗಿದೆ. ಸೊ ಇದನ್ನು ನಾನಿವಾಗ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಒಂದು ದಿನ ತುಂಬ ಖಡಕ್ಕಾಗಿರುವಂಥ ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕಾಗತ್ತೆ. ಇದು ಈ ಥರ ಒಣಗಿದೆ ನೋಡಿ ಇವಾಗ. ಇದರಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಬತ್ತಿನ ನಿಮಗೆ ಹಚ್ಚಿ ತೋರಿಸ್ತೀನಿ ಯಾವ ಥರ ಅದು ಹೊಗೆ ಬರಬೇಕಲ್ವ, ಸೊ ಹೊಗೆ ಬರತ್ತೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಈ ಹೂವಿನಿಂದ ಮಾಡ್ಕೊಂಡಿರುವ ಸಾಂಬ್ರಾಣಿ ಬತ್ತಿಯಿಂದ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು.
ಯಾಕೆ ವಿಜಯ, ಇದೆಲ್ಲ ಬೇಕಿತ್ತ?
ನೋಡಿ, ನಾನಿವಾಗ ನಮ್ಮನೆ ದೇವ್ರ ಮನೆಯಲ್ಲಿ ಸೊ ಇದನ್ನು ಹಚ್ಚಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಅದರಿಂದ ಹೊಗೆ ಬರ್ತಾ ಇದೆ ಆ್ಯಂಡ್ ಅದರದ್ದು ಘಮ ಅಂತೂ ತುಂಬಾ ಚೆನ್ನಾಗಿರತ್ತೆ ಆ್ಯಂಡ್ ಹೆಲ್ದಿಯಾಗಿಯೂ ಸಹ ಇರತ್ತೆ. ಈ ಥರ ಎಲ್ಲರೂ ಸಹ ನಿಮ್ಮ ಮನೆಯಲ್ಲಿ ಹೂ ತಂದಿದ್ರೆ ಮಾಡ್ಕೊಳ್ಳಿ. I hope ನಾನು ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.